ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ನಮಗೆ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಕಳಿಸಿಕೊಡಿ. ನಾವೇ ನಿಮಗೆ ಕರೆ ಮಾಡಿಬಿಟ್ಟು ವಾಹನದ ಡೀಟೇಲ್ಸ್ ತಗೊಂಡು ವೀಡಿಯೋನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ.
ಹಲೋ. ಅದೇ ನಮಸ್ತೆ ಅಣ್ಣ, ಅದು ಟಾಟಾ ಇಂಟ್ರಾ ಒಂದು ವಿ ತರ್ಟಿ ಒಂದು ಗಾಡಿ ಕಳ್ಸಿಕೊಡಿದ್ರಣ್ಣ.
ಟ್ವೆಂಟಿ ಐತ್ರಿ ಅಣ್ಣ.
ಟ್ವೆಂಟಿ?
ಹ್ಞೂ.
ಓಕೆ, ಮಾಡಲ್ ಎಷ್ಟು ಅಣ್ಣ ಗಾಡಿ?
ಹಾಂ.
ಮಾಡಲ್?
ಹತ್ತೊಂಬತ್ತು.
ಓನರ್ ಎಷ್ಟಾಗಿದ್ದಾರೆ ಅಣ್ಣ ಗಾಡಿಗೆ?
ಸೆಕೆಂಡ್ ಓನರ್ ನಾವು.
ತಗೊಳೋರು ತರ್ಡ್ ಓನರ್ ಆಗ್ತಾರಾ?
ಹ್ಞೂ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟಣ್ಣ?
ಒಂದು ಲಕ್ಷ ಇಪ್ಪತ್ತ್ಮೂರು ಸಾವಿರ.
ಓಕೆ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಣ್ಣ?
ಇನ್ಶೂರೆನ್ಸ್ ಡ್ಯೂ ಆಗಿದೆ, ಪಾಸಿಂಗ್ ಮಾಡಿಸ್ಕೊಡಂದ್ರೆ ಮಾಡಿಸ್ಕೊಡ್ತೀರಿ, ಹಂಗೆ ಕೊಡಂದ್ರೆ ಹಂಗೆ ಕೊಡ್ತೀವಿ.
ಮಾಡಿಸ್ಕೊಡೋಣ ಮಾಡಿಸ್ಕೊಡ್ತಾರೆ, ಹಂಗೆ ಕೊಡೋಣ ಹಂಗೆ ಕೊಡ್ತೀರಣ್ಣ?
ಹ್ಞೂ.
ಓಕೆ ಓಕೆ ಅಣ್ಣ, ಇದು ಗಾಡಿ ಎಲ್ಲಾರು ತೆಗೆದ್ಬಿಟ್ಟು ಡೆಂಟ್ ಕ್ರಾಚಸ್ ಈ ಥರ ಏನಿಲ್ಲ?
ಏನಿಲ್ಲ ಸರ್.
ಟೈರ್ ಎಷ್ಟು ಪಾಯಿಂಟ್ ಇದೆ ಅಣ್ಣ ಗಾಡಿದು?
ಟೈರ್ ಒಂದು ಅರವತ್ತು ಪರ್ಸೆಂಟ್ ಇದಾವೆ ರೀ.
ಅರವತ್ತು. ಮ್ಯೂಸಿಕ್ ಸಿಸ್ಟಮ್ ಏನೋ ಇದೆ ಒಳಗಡೆ?
ಐತ್ರಿ, ಸಿಂಪಲ್ ಐತ್ರಿ.
ಹ್ಞೂ, ಲೊಕೇಶನ್ ಎಲ್ಲಿ ಬರ್ತಾನೆ ಗಾಡಿದು?
ಸಂಕೇಶ್ವರ ಹತ್ರ ಕಣಗಾಲ.
ಏನು ಹೇಳ್ತೀರಣ್ಣ ಗಾಡಿ ರೇಟ್?
ನಾಲ್ಕು ನಲ್ವತ್ತು.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
ಫೈನಲ್ ಹೇಳಿದ್ರಿ ನಾ.
ಫೈನಲ್ ಹೇಳಿದ್ರೆ ಓಕೆ ಅಣ್ಣ, ಅಪ್ಡೇಟ್ ಮಾಡ್ತೀವಣ್ಣ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಸಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಆಯ್ತು.